Sindagi ತಾಲೂಕಿನ ಶಿಶುಗಳಿಗೆ ಆಹಾರ ಪೂರೈಸುವ ಉಗ್ರಾಣದಲ್ಲಿ ನೈರ್ಮಲ್ಯ ಮನೆ ಮಾಡಿದೆ. ಸಿಂದಗಿ ನಗರದ ಆಲಮೇಲ ರಸ್ತೆಯಲ್ಲಿನ ಈ ಉಗ್ರಾಣ ರೋಗಗ್ರಸ್ತ ಸ್ಥಿತಿಯಲ್ಲಿದೆ. ಸ್ವಚ್ಛತೆ ಕಾಪಾಡಿಕೊಳ್ಳಲು ಸರ್ಕಾರ ರೂಪಿಸಿರುವ ನಿಯಮಗಳನ್ನು ಉಗ್ರಾಣದ ನಿರ್ವಾಹಕರು ಗಾಳಿಗೆ ತೂರಿದ್ದಾರೆ. ಆಹಾರ ಪ್ಯಾಕಿಂಗ್ ವೇಳೆ ಸಿಬ್ಬಂದಿ ಗ್ಲೌಸ್ ಅನ್ನು ಧರಿಸಿಲ್ಲ, ಮುಖಕ್ಕೆ ಮಾಸ್ಕ್ ಹಾಕಿಲ್ಲ. ಉಗ್ರಾಣದ ಆವರಣ ಪ್ಲಾಸ್ಟಿಕ್ ಕಸದಿಂದ ಗಬ್ಬೆದ್ದು ನಾರ್ತಾ ಇದೆ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ರೂ ಕೂಡ ಇದೇ ಉಗ್ರಾಣದಿಂದಲೇ ಅಂಗನವಾಡಿ ಕೇಂದ್ರಗಳಿಗೆ ಆಹಾರವನ್ನ ಪೂರೈಸಲಾಗ್ತಾ ಇದೆ. ಕಾಲ ಕೆಳಗೆ ಆಹಾರವನ್ನ ತುಳಿದಾಡ್ತಲೇ ಬೆವರು ಕೈಯಿಂದಲೇ ಪ್ಯಾಕಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಅಲ್ಲಲ್ಲಿ ಕರಗಿ ಹರಿತಾ ಇದೆ ಬೆಲ್ಲ. ಹೀಗೆ ಹತ್ತು ಹಲವು ಅವ್ಯವಸ್ಥೆ ಇದೆ. ಅಷ್ಟಾದ್ರೂ ಕೂಡ ಇಲ್ಲಿಂದನೇ ಒಂದು ಆಹಾರವನ್ನ ಪೂರೈಕೆಯನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾಧ್ಯಮದವರು ಪ್ರಶ್ನೆಯನ್ನ ಮಾಡಿದ್ರು. ಅವರ ಪ್ರಶ್ನೆಗೆ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಮಕ್ಕಳು ಹಾಗೂ ಗರ್ಭಿಣಿ ಮತ್ತು ಬಾಣಂತಿಯರು ಆರೋಗ್ಯ ಹದಗೆಟ್ರೆ ಯಾರು ಹೊಣೆ ಅನ್ನೋದು ಜನರ ಪ್ರಶ್ನೆಯಾಗಿರುವಂಥದ್ದು. ಎಸ್, ಆ ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು ಯಾವ ರೀತಿ ಪ್ಯಾಕಿಂಗ್ ಅನ್ನ ಮಾಡ್ತಾ ಇದ್ದಾರೆ ಅಂತ. ಆಹಾರ ಪದಾರ್ಥಗಳು ಅಲ್ಲಲ್ಲೇ ಚೆಲ್ಲಿರುವಂಥದ್ದನ್ನ ಗಮನಿಸ್ತಾ ಇರಬಹುದು. ಕೈಗಳಿಗೆ ಒಂದು ಗ್ಲೌಸ್ ಅನ್ನು ಕೂಡ ಧರಿಸಿಲ್ಲ. ಅದು ಯಾವ ಕೈಯಲ್ಲಿ ಪ್ಯಾಕಿಂಗ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಯಾರಿಗಾದ್ರೂ ಏನಾದ್ರೂ ಆರೋಗ್ಯದ ಸಮಸ್ಯೆ ಆದ್ರೆ ಯಾರು ಹೊಣೆ? ಆಹಾರ ಇಲಾಖೆ ಯಾಕೆ ಇವರ ವಿರುದ್ಧ ಕ್ರಮವನ್ನ ಕೈಗೊಳ್ತಾ ಇಲ್ಲ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಅಲ್ಲೆಲ್ಲ ಫುಲ್ಲು ಪ್ಲಾಸ್ಟಿಕ್ ಕಸ ತುಂಬಿಕೊಂಡಿದೆ. ಆ ಪ್ಲಾಸ್ಟಿಕ್ ಕಸ ಎಲ್ಲ ಗಬ್ಬೆತ್ತು ನಾರ್ತಾ ಇದೆ. ಸಾಕಷ್ಟು ಅವ್ಯವಸ್ಥೆ ಇದ್ರೂ ಕೂಡ ಆಹಾರ ಇಲಾಖೆ ಯಾಕೆ ಇವರ ವಿರುದ್ಧ ಕ್ರಮವನ್ನ ಕೈಗೊಳ್ತಾ ಇಲ್ಲ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಇಂತಹ ಆಹಾರವನ್ನ ಯಾರಾದ್ರೂ ಸೇವಿಸಿದ್ರೆ ಅವರ ಆರೋಗ್ಯ ಏನಾದ್ರೂ ಹದಗೆಟ್ರೆ ಇದಕ್ಕೆಲ್ಲ ಯಾರು ಹೊಣೆ ಅನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಸಾರ್ವಜನಿಕರು ಕೂಡ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮದವರು ಕೂಡ ಅಧಿಕಾರಿಗಳ ಬಳಿ ಪ್ರಶ್ನೆಯನ್ನ ಕೇಳ್ತಾರೆ. ಪ್ರಶ್ನೆಯನ್ನ ಕೇಳಿದಂತಹ ಸಂದರ್ಭದಲ್ಲಿ ಅವರು ಒಂಥರ ಉಡಾಫಿಯ ಉತ್ತರವನ್ನ ನೀಡ್ತಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಜನಶ್ರೀ ಮಾಧ್ಯಮದವರು ಪ್ರಶ್ನೆಯನ್ನ ಕೇಳಿದಂತಹ ಸಂದರ್ಭದಲ್ಲಿ ಈ ರೀತಿ ಆಹಾರವನ್ನ ಪೂರೈಸ್ತಾ ಇದ್ದೀರಲ್ಲ, ಏನಿದು ಅವಸ್ಥೆ, ಏನಿದು ಅವ್ಯವಸ್ಥೆ, ಇದಕ್ಕೆ ಅಂತ್ಯನೇ ಇಲ್ವಾ ಅಂತ ಪ್ರಶ್ನೆಯನ್ನ ಕೇಳಿದಂತಹ ಸಂದರ್ಭದಲ್ಲಿ ಉಡಾಫೆ ಉತ್ತರವನ್ನ ಕೂಡ ನೀಡಿದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು. ಜನಶ್ರೀ ಮಾಧ್ಯಮ ಹೋಗಿ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದಾಗ ಯಾವ ರೀತಿ ಉತ್ತರ ಕೊಡ್ತಾ ಇದ್ದಾರೆ, ಉಡಾಫೆ ಉತ್ತರ ಅನ್ನೋದನ್ನ ನೀವು ಕೂಡ ಗಮನಿಸ್ತಾ ಇರಬಹುದು. ಇದಕ್ಕೆ ಅಂತ್ಯ ಯಾವಾಗ, ಆಹಾರ ಇಲಾಖೆ ಇವರ ವಿರುದ್ಧ ಯಾವಾಗ ಕ್ರಮವನ್ನ ಕೈಗೊಳ್ಳುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ.
ಕ್ಲೀನ್ನೆಸ್ ಇಲ್ಲ.
ಈಗ ಮತ್ತು ನೀವು ಅಲ್ಲಿ ಒಬ್ಬರು ಗ್ಲೌಸ್ ಯೂಸ್ ಮಾಡಿಲ್ಲ, ಪ್ರಾಪರಾಗಿ ಮಾಸ್ಕ್ ಯೂಸ್ ಮಾಡ್ಲಕತ್ತಿಲ್ಲ ರೀ.
ಹಾಂ ಸರ್.
ಮತ್ತು ಅದು ಹೆಂಗೆ ಸರ್ ಅದು ನೀವು ಕೇಳಿದ್ರೆ?
ಕ್ಯಾಪ್ ಗ್ಲೌಸ್ ಹಾಕೋತಾರೆ ಸರ್. ತ್ರಿಬಲ್ ಲೇಯರ್ ಕೋಟೆಡ್ ಅವ ಅಂತ ತಿಳ್ಕೊಂಡು ಕೈ ಜಾರ್ತನ ಉದ್ದೇಶಕ್ಕೆ ಹಾಕ್ಸಿಂದ ಅವ್ರು ಹಾಕೋತಾರೆ.
ಅದಕ್ಕೇನು ಆಲ್ಟರ್ನೇಟ್ ವ್ಯವಸ್ಥೆ ಏನು ಸರ್?
ಅಲ್ಟರ್ನೇಟಿವ್ ವ್ಯವಸ್ಥೆ ಹಾಕೋತಾರೆ ಸರ್, ಕಂಪಲ್ಸರಿ. ಚಿಲ್ಲರ್ ಪ್ಯಾಕಿಂಗ್ ಐಟಮ್ ಕಾಲು ಹಾಕೋತಾರೆ ಸರ್ ಅವ್ರು.
ಹಾಂ, ಈಗ ಅವರು ಒಳಗೆ ಆ ಫುಡ್ ಏನದಲ್ಲ ಸರ್, ಅದು ಆ ಫುಡ್ ಹಂಗೆ ಕಾಲು ಕೆಳಗಿಟ್ಕೊಂಡು ವರ್ಕ್ ಮಾಡ್ಲಕತ್ತಾರ ಸರ್ ಬರೇಗಾಲ ಮೇಲೆ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಪ್ರಾಪರ್ ವ್ಯವಸ್ಥೆ ಇಲ್ಲ. ಅದೇ ಫುಡ್ಡು ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಸಪ್ಲೈ ಆಗ್ತದೆ ರೀ.
ಹಾಂ ಸರ್. ಇಲ್ಲ ಸರ್, ಅವರು ಸೈಡ್ ಕುಂತ್ಕೊಂಡು ಮಾಡೋದು ಸರ್, ಪೂರಾ ಹಿಟ್ಟಿನೊಳಗೆ ಕಾಲು ಇಟ್ಟಿಲ್ಲ.
ಯಾಕದು ಇಲ್ಲಿ ಇಲ್ಲಿ ವಿಡಿಯೋ ಮಾಡೀನಿ ಸರ್ ಅದ್ರ ಉದ್ದೇಶಕ್ಕೆ ರೀ.
ಹಾಂ ಸರ್. ಹಾಂ ಸರ್.
ಈಗ ಹಿಂಗೆ ಇಷ್ಟೆಲ್ಲಾನು ಕಳಿಸಿದೆ ಮಕ್ಕಳು ತಿಂದ ಪರಿಸ್ಥಿತಿ ಅನ್ನಬೇಡ ಸರ್.
ಇಲ್ಲ ಸರ್, ಸಪ್ರೇಟ್ ನೀಟಾಗಿ ಪ್ಯಾಕಿಂಗ್ ಮಾಡ್ತಾರೆ ಸರ್. ಅದು ಕಾಲು ಇಟ್ಟಿದ್ದು ಸೈಡ್ ಇಟ್ಕೊಂಡು ಮಾಡತ್ತಾರೆ ಸರ್.
ಸರ್, ಸ್ವಲ್ಪ ಇನ್ವರ್ಡ್ ನಿಮ್ದು ಔಟ್ವರ್ಡ್ ಏನು ಸ್ಟಾಕ್ ಅದಲ್ಲ ಸರ್, ಸ್ವಲ್ಪ ಸ್ಟಾಕ್ ರಿಜಿಸ್ಟರ್ ತೋರಿಸ್ಬಿಡ್ರಿ ಸರ್.
ಸ್ಟಾಕ್ ಸರ್. ಒಂದು.